ಯಾರಿಗಾದ್ರೂ ಜಮೀನು ಅವ್ರ ಹೆಸರಲ್ಲಿದ್ರೆ ಅದನ್ನ ನಾವು ಮುಟ್ಟಲ್ಲ, ಮುಟ್ಟಬಾರ್ದು ಕೂಡ. ಆದ್ರೆ ಸರ್ಕಾರದ ಆಸ್ತಿಯನ್ನ ನೀವು ನಿಮಗೆ ಆಗದೇನೆ ನೀವು ಒತ್ತುವರಿ ಮಾಡ್ಕೊಂಡಿದ್ರೆ ಅದನ್ನ ಮುಲಾಜಿಲ್ದೆ ಬಿಡಿಸಿ ಬಡವರಿಗೆ ಹಂಚುವಂತ ಕೆಲಸವನ್ನ ಮಾಡ್ತೀವಿ. ಈಗ ಮುದ್ದನಘಟ್ಟದಲ್ಲೂ 80 ಎಕರೆ ಜಾಗವನ್ನ ಹುಡುಕಿದೀವಿ. ಅಲ್ಲಿ ಬಡವರಿಗೆ ಕಾರ್ಖಾನೆಯನ್ನ ನಿರ್ಮಾಣ ಮಾಡಿ ಯುವಕರಿಗೆ, ನಿರುದ್ಯೋಗ ಯುವಕರಿಗೆ, ತಾಯಂದ್ರಿಗೆ ಕಾರ್ಖಾನೆಯನ್ನ ಕೊಡುವಂತ ಕೆಲಸವನ್ನ ಶೀಘ್ರದಲ್ಲೇ ಮಾಡ್ತೀವಿ. ಮತ್ತೆ ಇನ್ನೂ ಹತ್ತಾರು ಪಂಚಾಯಿತಿಯಲ್ಲಿ, 10 ಕಡೆ ಪಂಚಾಯಿತಿಯಲ್ಲಿ ಜಾಗ ಹುಡುಕೋದಕ್ಕೆ ನಾವು RIVAಗಳಿಗೆ ಹೇಳಿದೀವಿ. ಅವರು ಶೀಘ್ರದಲ್ಲೇ ವರದಿಯನ್ನ ಕೊಡ್ತೀವಿ ಅಂತ ಹೇಳಿದರೆ. ಮಂಡ್ಯ ನಗರದ ಸುತ್ತಮುತ್ತ ಕೂಡ ಮಂಡ್ಯ ನಗರದಲ್ಲಿರುವಂತ ಸ್ಲಮ್ ನಿವಾಸಿಗಳಿಗೂ ಯಾರಿಗೆ ಮನೆ ಇಲ್ಲ ಅವ್ರಿಗೆ ಕೊಡುವಂತ ಕೆಲಸವನ್ನ ಶೀಘ್ರದಲ್ಲೇ ಮಾಡ್ತೀವಿ. ಮಂಡ್ಯ ನಗರದಲ್ಲಿ ಬಹಳ ವರ್ಷಗಳಿಂದ ಇದ್ದಂತ ಸ್ಲಮ್ ನಿವಾಸಿಗಳ ಸಮಸ್ಯೆಗಳನ್ನ ಒಂದೊಂದೇ ಹಂತದಲ್ಲಿ ಹೋಗಲಾಡಿಸ್ತಾ ಇದೀವಿ. ಮೊದಲು ನಾನು ಶಾಸಕನಾದ ಒಂದೇ ವರ್ಷದಲ್ಲಿ ನ್ಯೂ ತಮಿಳ್ ಕಾಲೋನಿಯ 70 ವರ್ಷದ ಸಮಸ್ಯೆಯನ್ನ ಬಗೆಹರಿಸಿ 250 ಹಕ್ಕುಪತ್ರಗಳನ್ನ ಈಗಾಗಲೇ ಮುಖ್ಯಮಂತ್ರಿಗಳನ್ನ ಕರೆದು ಅವ್ರಿಗೆ ಅವರ ಹೆಸರಿಗೆ ವಿತರಿಸಿದೀವಿ. ಈಗ ಮುಸ್ಲಿಂ ಬ್ಲಾಕ್ನಲ್ಲಿ ಅಲ್ಲೂ ಒಂದು ಸಮಸ್ಯೆ ಇದೆ. ಮಂಡ್ಯ ನಗರದಲ್ಲಿ ಕೆರೆ ಜಾಗದಲ್ಲಿ ಮನೆ ಕಟ್ಟಿಕೊಂಡಿದ್ರೆ ಅದನ್ನ ಬಿಡಿಸೋದಿಕ್ಕೆ ಆಗದೆ ಇರುವಂತ 2 ಸ್ಲಮ್ಗಳಿದೆ. ಅದು ತಾಂತ್ರಿಕವಾಗಿ ಆಗ್ತಾ ಇಲ್ಲ. ನಾವು ಸರ್ಕಾರಕ್ಕೂ ಕಳಿಸಿದೀವಿ, ಅಲ್ಲೂ ಆಗ್ತಾ ಇಲ್ಲ. ಅದನ್ನ ಏನ್ ಮಾಡ್ಬೇಕು ಅಂತ. ಆದ್ರೆ ಅದನ್ನ ಬಿಟ್ಟು ಇನ್ನೆಲ್ಲ ಸ್ಲಮ್ ನಿವಾಸಿಗಳಿಗೆ RTO ಒಂದು RTO ಏನು ಜಿಲ್ಲಾಧಿಕಾರಿಗಳ ಕಚೇರಿ ಹಿಂದೆ ಇದೆ, ಅಲ್ಲಿನ ಸ್ಲಮ್ ನಿವಾಸಿಗಳು 100 ವರ್ಷದಿಂದ ಹಕ್ಕುಪತ್ರ ಇಲ್ಲ, ಅವ್ರ ಹಕ್ಕುಪತ್ರನೂ ರೆಡಿ ಇದೆ. ಕಾರ್ಯಕ್ರಮ ಮಾಡಿ ಅದನ್ನು ಕೂಡ ವಿತರಣೆಯನ್ನ ಮಾಡ್ತೀವಿ. ಮಂಡ್ಯ ನಗರದಲ್ಲಿ 100-200 ವರ್ಷಗಳಿಂದ ಯಾರ್ಯಾರಿಗೆ ಹಕ್ಕುಪತ್ರ ಇರಲಿಲ್ಲ ಎಲ್ಲರಿಗೂ ಹಕ್ಕುಪತ್ರ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಈಗ ಮಂಡ್ಯ ತಮಿಳು ಕಾಲೋನಿಯ ಸಮಸ್ಯೆಯನ್ನ ಈ 3ನೇ ತಾರೀಕು ಕೋರ್ಟಲ್ಲಿದೆ. ಅಲ್ಲೊಂದು ದೊಡ್ಡ ಆಸ್ಪತ್ರೆ ಕಟ್ಟಬೇಕು ಅಂತ ಬಹು ದಿನಗಳ ಎಲ್ಲ ಜನರ ಬೇಡಿಕೆ. ಆದ್ರೆ ಅಲ್ಲಿರೋ ನಿವಾಸಿಗಳನ್ನ ಒಕ್ಲೇಪಿಸಿ ಮಾಡೋದಕ್ಕಾಗಲ್ಲ. ಕೋರ್ಟ್ ಏನ್ ಹೇಳುತ್ತೆ ಅದನ್ನ ನಾವು ಪಾಲನೆ ಮಾಡ್ಲೇಬೇಕಾಗ್ತದೆ. ಕೋರ್ಟ್ ಮೇಲೆ ಬಿಟ್ಟಿದೀವಿ. 3ನೇ ತಾರೀಕು ಕೋರ್ಟ್ ಇದೆ. ಕೋರ್ಟ್ ವೆಕೇಟ್ ಮಾಡಿಸಿ ಅಂದ್ರೆ ಅವ್ರಿಗೆ 650 ಮನೆ ಆಲ್ರೆಡಿ ಕಟ್ಟಿ ಕಾಯ್ತಾ ಇದ್ದೀನಿ ಅವ್ರನ್ನ ಅಲ್ಲಿಗೆ ಕೊಡಕ್ಕೆ. ಕೋರ್ಟ್ ಇಲ್ಲಪ್ಪ ಇಲ್ಲೇ ಮುಂದುವರ್ಸಿ ಅಂದ್ರೆ ಅಲ್ಲಿ ಮುಂದುವರಿಸಲೇಬೇಕಾಗ್ತದೆ. ಇದು ಆ ನಿವಾಸಿಗಳು ಒಪ್ಕೊಂಡಿದ್ದಾರೆ, ಸರ್ಕಾರನೂ ಒಪ್ಕೊಂಡಿದೆ. ಆ ನಿವಾಸಿಗಳು ಏನ್ ಹೇಳ್ತಾರೆ ಆ ಕೆಲಸವನ್ನ ಮಾಡ್ತೀವಿ. ಗ್ರಾಮೀಣ ಭಾಗದ ಎಲ್ಲ ಬಡವರಿಗೂ ಮನೆ ಕೊಡುವಂತ ಕೆಲಸವನ್ನ ಶೀಘ್ರದಲ್ಲೇ ಮಾಡ್ತೀವಿ. ಈಗ ಹಿಂಗಿದ್ರೆ ನೀವು ಮನೆ ಕಟ್ಟಕ್ಕಾಗಲ್ಲ, ಇದಕ್ಕೆ ಫಾರ್ಮೇಶನ್ ಮಾಡಬೇಕು, ಅದಕ್ಕೆ ದುಡ್ಡು ಹಾಕ್ಬೇಕು. ಇದಕ್ಕೆ SCTP ಇಂದ 50 ಲಕ್ಷ ರೂಪಾಯಿಯನ್ನ ನಾನು ಬಿಡುಗಡೆ ಮಾಡ್ತೀನಿ. ರೋಡು, ಚರಂಡಿ, ನಿಮ್ಗೇನು ಆರ್ಚ್ ಬೇಕು, ನೀನು 10 ಲಕ್ಷ ಕೇಳ್ತಿದ್ದೆ ಜರಮಣ, 50 ಲಕ್ಷ ಬಿಡುಗಡೆ ಮಾಡ್ತೀನಿ.
10 ಲಕ್ಷ ಕೇಳಿದೆ ನೀನು ಫಾರ್ಮೇಶನ್ ಮಾಡಕ್ಕೆ. ಈ ಲೇಔಟ್ ಅನ್ನ ಫಾರ್ಮೇಶನ್ ಮಾಡೋದಕ್ಕೆ 10 ಲಕ್ಷ ರೂಪಾಯಿ, 50 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡ್ತೀನಿ. ಚರಂಡಿ, ರಸ್ತೆ, ನೀವು ಏನು ಬಡಾವಣೆ ಆರ್ಚ್ ಮಾಡೋದಕ್ಕೆ SCP ಇಂದ 50 ಲಕ್ಷ ರೂಪಾಯಿನ ಕೂಡಲೇ ಬಿಡುಗಡೆ ಮಾಡಿ ನಿಮಗೆ ಏನ್ ಖಾಸಗಿ ಲೇಔಟ್ ಕಾಣಬೇಕು. ಆಶ್ರಯ ಮನೆ ಅಂದ್ರೆ ಬಡವ್ರ ಮನೆ ತರ ಕಾಣಬಾರ್ದು. ನೀವು ಕೂಡ ಖಾಸಗಿ ಲೇಔಟ್ ಅಲ್ಲಿ ಹೆಂಗಿತ್ತೋ ಆ ರೀತಿ ಕಾಣೋ ರೀತಿ ಇಲ್ಲಿ ಮಾಡೋ ಲೇಔಟ್ ಮಾದರಿ ಲೇಔಟ್ ಆಗ್ಬೇಕು ಕರ್ನಾಟಕದಲ್ಲಿ. ರವಿಕುಮಾರ್ ಬಡವರಿಗೆ ಈ ರೀತಿನೂ ಅಭಿವೃದ್ಧಿ ಮಾಡಿಕೊಟ್ಟವ್ರೆ ಅಂತ ತೋರಿಸ್ಬೇಕು. ಅದಕ್ಕೆ 50 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡ್ತೀನಿ. ಮತ್ತೆ ಬೂತನೂರಿನ ಆಶ್ರಯ ನಿವಾಸಿ ರವಿಕುಮಾರ್ ಬಡಾವಣೆಗೂ ಕೂಡ 10 ಲಕ್ಷ ರೂಪಾಯಿನ ಇವತ್ತೇ ಬಿಡುಗಡೆ ಮಾಡ್ತಾ ಇದ್ದೀನಿ. ಅವ್ರಿಗೂ ಅಲ್ಲಿ ಚರಂಡಿ ರಸ್ತೆ ಮಾಡೋದಕ್ಕೆ ಉಪಯೋಗ ಆಗಕ್ಕೆ ಬಿಡುಗಡೆ ಮಾಡ್ತಾ ಇದ್ದೀನಿ. ಮತ್ತೆ ವನಗಾನಹಳ್ಳಿಯಲ್ಲಿ ಬಡವರಿಗೆ 1 ಎಕರೆ ಜಾಗವನ್ನ ಅಲ್ಲಿನ ಜನ ಮತ್ತು ನನ್ನ ಸಹಾಯದಿಂದ ಖಾಸಗಿ ತೆಗೆದು ಮಣ್ಣೊಡೆದು ಅಲ್ಲೂ ನನ್ನ ಹೆಸರೇ ಇಟ್ಟು ಒಂದು ಬಡಾವಣೆಯನ್ನ ಮಾಡಿ 30 ಜನಕ್ಕೆ ಸೈಟ್ ಹಂಚಿದ್ದಾರೆ. ಅದಕ್ಕೂ 5 ಲಕ್ಷ ರೂಪಾಯಿಯನ್ನ ಈ ವೇದಿಕೆಯಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀನಿ. ಅಲ್ಲೂ ಚರಂಡಿ ಎಲ್ಲ ರಸ್ತೆಯನ್ನ ಮಾಡಿ ಆ ನಿವಾಸಿಗಳಿಗೂ ಆಗ್ಲಿ ಅಂತ. ಇದು ನಾನು ಶಾಸಕನಾದ ನಂತರ ಯಾವ ಮುಲಾಜಿಗೂ ಒಳಗಾಗದೆ ಯಾವ ಊರಲ್ಲಿ, ಒಂದು ಊರಿರ್ಲಿ, ಅರ್ಧ ಎರಡು ಊರಿರ್ಲಿ, ಎಲ್ಲಿ ಬಡವರಿದ್ದಾರೆ ಅವರುಗಳಿಗೆ ನಿವೇಶನವನ್ನ ಕೊಡುವಂತ ಕೆಲಸವನ್ನ ಈಗಲೂ ಮಾಡಿದ್ದೀನಿ, ಈಗ ಮುಂದೆನೂ ಮಾಡ್ತೀನಿ. ನಿರಂತರವಾಗಿ ಈ ಕೆಲಸವನ್ನ ಮಾಡಿ ಬಡವರಿಗೆ ಶಾಶ್ವತವಾದ, ನಾವು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀವಿ, ಬದುಕಿರ್ತೀವಿ ಅನ್ನೋದೆಲ್ಲ ಶಾಶ್ವತ. ನಿನ್ನೆ ಬದುಕಿರೋನು ಇವತ್ತಿರಲ್ಲ, ಇವತ್ತು ಬದುಕಿರೋನು ನಾಳೆ ಇಲ್ಲ. ಆದ್ರೆ ನಾವು ಏನ್ ಮಾಡ್ತೀವಿ ಅನ್ನೋದು ಮಾತ್ರ ಶಾಶ್ವತವಾಗಿ ಉಳಿಯೋದು, ಅದು ಬಡವರ ಪರ ಇರ್ತೀವಿ. ಈಗಾಗಲೇ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 40 ಕೋಟಿ ರೂಪಾಯಿಯ ಅಧಿಕೃತವಾದ ಕೆಲಸ ನಡೀತಾ ಇದೆ. ನಿಮ್ಮ ಈಗಾಗಲೇ ನೀವು ಆ ರಸ್ತೆಯಲ್ಲಿ ಓಡಾಡ್ತಾ ಇದ್ರೆ 20 ಕೋಟಿ ರೂಪಾಯಲ್ಲಿ, ಏನು ವಿಜೇಂದ್ರಣ್ಣವರೇ ಓಡಾಡ್ತಲ್ವಾ, 20 ಕೋಟಿ ರೂಪಾಯಿ ರಸ್ತೆ ಮಾಡಿದೀನಿ. ಈ ರಸ್ತೆಗೆ 80 ಲಕ್ಷ ಆಗಿದೆ, ಟೆಂಡರ್ ಆಗಿದೆ. ಮುಂದಿನ 15 ದಿನದಲ್ಲಿ ಬಂದು ಈ ರಸ್ತೆಯನ್ನು ಮಾಡ್ಕೊಡ್ತೀನಿ. ಇನ್ನ SI ಕೋಡಳ್ಳಿಯಿಂದ ನಿಮ್ಮ ತಂಗ್ಳಿಗೆರೆ ಗೇಟ್ ವರೆಗೂ 11 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದೀನಿ. ಇನ್ನ 2 ತಿಂಗಳು ಅದು ಟೆಂಡರ್ ಆಗ್ಬೇಕು, ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗ್ಬೇಕು. ಇನ್ನೊಂದು 2 ತಿಂಗಳು ಟೆಂಡರ್ ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ನಿಮಗೆ ಹೈವೇ ರೀತಿಯ ರಸ್ತೆಯನ್ನ ಮಾಡ್ಕೊಡ್ತೀನಿ. ಇನ್ನ ಅಲ್ಲೇಗೆರೆಯಿಂದ ಗುಡಿಗನಹಳ್ಳಿ ಗೇಟ್ ವರೆಗೂ ಒಳ್ಳೆ ರಸ್ತೆ ಮಾಡ್ಕೊಟ್ಟಿದ್ದೀನಿ. ಒಂದು 15 ದಿನ ಆಗಿದೆ ನಿಮ್ಗೆ ಉದ್ಘಾಟನೆ ಆಗಿ, ಓಡಾಡ್ತಾ ಇದ್ದೀನಿ. ನಿಮ್ಮ ಈ ಭಾಗದ ಎಲ್ಲ ಕನೆಕ್ಟಿಂಗ್ ರಸ್ತೆಗಳು ಕೂಡ ಆಗಿದೆ. ಗುಡಿಗೆನಹಳ್ಳಿ ರಸ್ತೆ ಕಾಮಗಾರಿನೂ ನಡೀತಾ ಇದೆ. ಏನು ನಡೀತಾ ಇದೆ ಅಲ್ವಾ? ಇನ್ನ ಈ ಗೇಟ್ ಇಂದ ಚಾಕ್ನಹಳ್ಳಿವರೆಗೆ 6 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ. ಆ ರಸ್ತೆ ಕೂಡ ಆಗ್ತದೆ. ಇನ್ನ ಯಾವ್ದು ಗೂಳಿಕೊಪ್ಪಲು ರಸ್ತೆ ಆಗ್ತಾ ಇದೆ. ಆಮೇಲೆ ಗುತ್ಕೇನಹಳ್ಳಿ ರಸ್ತೆ ಮುಗಿದಿದೆ.
ಚಾಕ್ನಹಳ್ಳಿ ರಸ್ತೆ ಕೂಡ ಆಗಿದೆ. ಈ ಭಾಗದ ಎಲ್ಲ ರಸ್ತೆಗಳು 100, 250 ಮತ್ತೆ ಈ ಮಣ್ಣು ಕಂಡಾಗಿಂದ ಟಾರೆ ಕಂಡಿಲ್ದಿರೋ ರಸ್ತೆಗಳೆಲ್ಲ ಕೂಡ ಮಾಡಿದ್ದೀನಿ. ಬಸರಾಳು ಹೋಬಳಿಯ ಅಭಿವೃದ್ಧಿಗೆ ಈಗಾಗಲೇ ಏನೇನ್ ಬೇಕೋ ಎಲ್ಲ ಮಾಡಿದೀವಿ. ಚಾನಲ್ ಅಭಿವೃದ್ಧಿಗೆ 100 ಕೋಟಿ ರೂಪಾಯಿ ವಿನಿಯೋಗಿಸಿ ಎಲ್ಲ ಚಾನಲ್, ಮೊದಲೆಲ್ಲ ನೀವು ರಾತ್ರಿ ಎಲ್ಲ ರೈತರುಗಳು ಚಳಿ ಎಲ್ಲ ಹೋಗಿ ಗದ್ದೆ ಕಟ್ಟಿ ನೀರು ತರಬೇಕಾಗಿತ್ತು. ಇವಾಗ ಏನಿಲ್ಲ. ನಾನು ಬಂದ ಮೇಲೆ ನೆಮ್ಮದಿಯಾಗಿ ಮಲಗಕ್ಕೆ ದಾರಿ ಮಾಡಿಕೊಟ್ಟಿದ್ದೀನಿ. ಎಲ್ಲ ಚಾನಲ್ ಅಭಿವೃದ್ಧಿ ಆಗ್ತಾ ಇದೆ. ನೀರು ಬಂದ ಒಂದೇ ದಿನಕ್ಕೆ ನಿಮ್ಮ ಗದ್ದೆಗಳಿಗೆ, ಹೊಲಗಳಿಗೆ ನೀರು ಬರೋ ಕೆಲಸವನ್ನ ನಾನು ಮಾಡಿದ್ದೀನಿ. ಯಾಕೆ ಅಂದ್ರೆ 2 ವರ್ಷದಲ್ಲೇ ನೀವೆಲ್ಲ ಈಗ ರಾತ್ರಿ ಹೊತ್ತು ಯಾರು ನನಗೆ ಗೊತ್ತಿರೋ ನೀವು ನೀರು ಕಟ್ಟಕ್ ಹೋಗ್ತಾ ಇಲ್ಲ, ಚಾನಲ್ ಅಲ್ಲಿ ನೀರು ಸರಾಗವಾಗಿ ಹರಿತಾ ಇದೆ. ಈಗ ಇನ್ನ 100 ಕೋಟಿ ರೂಪಾಯಿ ನಿನ್ನೆ ಫೈನಾನ್ಸ್ ಆರ್ಥಿಕ ಇಲಾಖೆಯಲ್ಲಿ ಸ್ಯಾಂಕ್ಷನ್ ಆಗಿದೆ. ಕ್ಯಾಬಿನೆಟ್ಗೆ ಹೋದ್ರೆ ಆ 100 ಕೋಟಿಯಲ್ಲೂ ಮಂಡ್ಯದ ಎಲ್ಲ ಚಾನಲ್ಗಳು ಅಭಿವೃದ್ಧಿ ಆಗ್ತದೆ. ಕೆಲವರು ಬರೀ ಲೆಕ್ಕ ಕೇಳ್ತಾ ಇದ್ದಾರೆ, 2 ವರ್ಷ ಆಗಿದೆ, 3 ಲಕ್ಷ ಲೀಡ್ ಕೊಟ್ಟು ನೀವು ಗೆಲ್ಸಿದಿರಿ, ಅವ್ರಿಗೆ ಏನೇನು ಕೆಲಸ ಆಗಿದೆ ಲೆಕ್ಕವನ್ನು ಕೂಡ ಕೊಡ್ತೀವಿ. ಮಂಡ್ಯ ವಿಧಾನಸಭಾ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡೋ ಸ್ಥಿತಿಯಲ್ಲಿ ಮೇಲ್ಭಾಗದ ಎಲ್ಲ ರಸ್ತೆಗಳು, ನಮ್ಮ ಶಿವಪುರ ಒಂದೇ ಪಂಚಾಯತಿಗೆ 40 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ವಿ. ಎಲ್ಲ ಚಾನಲ್ ಹೇಳ್ತೀನಿ, ನಾನು ಮರ್ತೋಗಿದೆ, ಇವರೊಂದು 20 ಕೋಟಿ ಕೆಲಸ ನೆನ್ಸಿದ್ರು. ಈಗ ಎಲ್ಲ ಚಾನಲ್ ಅನ್ನ ಅಭಿವೃದ್ಧಿ ಆಗುತ್ತೆ. ಗುಡಿಗೇನಹಳ್ಳಿಯ ಕಾವೇರಿ ನಿಗಮದ ಚಾನಲ್ ಅಭಿವೃದ್ಧಿಗೆ 20 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ. ಅದೇ ಅದೇ ಅವೆಲ್ಲ ಆದ್ರೆ ನೀವು ಯಾರು ರಾತ್ರಿ ಹೊತ್ತು ಎಲ್ಲೂ ಕಾಯಂಗಿಲ್ಲ, ಯಾವ ಚಿರತೆ ಕಾಟನೂ ಇಲ್ಲ, ಕಳ್ಳನ್ ಕಾಟನೂ ಇಲ್ಲ, ಪಕ್ಕದ ಏನೋ ಗದ್ದೆ ಕಾಟನೂ ಇಲ್ಲ. ನಿಮ್ಮ ಗದ್ದೆಗಳಿಗೆ ಅಲ್ಲಿ ಚಾನಲ್ ಅಲ್ಲಿ ನೀರೆತ್ತದ ಅರ್ಧ ದಿನದಲ್ಲಿ ನಿಮ್ಮ ಗದ್ದೆಗಳಿಗೆ ನೀರು ಬರುತ್ತೆ. ಇದು ಶಾಶ್ವತ ಕೆಲಸ. ಇದು ಮುಂದಿನ 50 ವರ್ಷ ನೀವು ಆರಾಮವಾಗಿ ಅನ್ನವನ್ನ ಮನೆಯಲ್ಲಿ ತಿನ್ನೋಕೆ ಮಾಡ್ತಿರುವಂತ ಕೆಲಸ ಇದು. ಈ ಇಷ್ಟು ಏನು ಆಯ್ತಾ, ಎಲ್ಲ ಕೆಲಸಗಳು ಆಗ್ತಾ ಇದೆ. ಇನ್ನೊಂದೇ ನನ್ನ ಹತ್ರ ಬಾಕಿ ಇರೋದು ಬಸರಾಳಿಗೆ ಹೇಮಾವತಿ ನೀರು 250 ಕಿಲೋಮೀಟರ್ ಇಂದ ಬರ್ತಾ ಇದೆ. ಅದಕ್ಕೆ 350 ಕೋಟಿ ರೂಪಾಯಿಯ DPR ಅನ್ನ, ಅಂದ್ರೆ ಎಸ್ಟಿಮೇಟ್ ಅನ್ನ ರೆಡಿ ಮಾಡಿಸಿದ್ವಿ. ಮುಖ್ಯಮಂತ್ರಿನೂ ಕೇಳಿದ್ವಿ ಆ ಚಾನಲ್ ಅಭಿವೃದ್ಧಿಗೆ ಕೊಡಬೇಕು ಅಂತ, ಅವರು ಕೊಡ್ತೀನಿ ಅಂತ ಹೇಳೋರೆ. ಅದಾದ ನಂತರ ಶ್ರೀರಂಗಪಟ್ಟಣದಿಂದ ಕಾವೇರಿ ನೀರನ್ನ ಬಸರಾಳಿಗೆ ತರುವಂತದಕ್ಕೆ 1100 ಕೋಟಿ ರೂಪಾಯಿ ಬೇಕು. ಅದಕ್ಕೂ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ರೆ. ಆ ಎರಡು ಕೆಲಸ ಆದ್ರೆ ಬಸರಾಳಿನ ಜನ ಶಾಶ್ವತವಾಗಿ ಕಾವೇರಿ ನೀರನ್ನ ಬಳಸಿ ನಿಮ್ಮ ಬೆಳೆಗಳನ್ನ, ಬರ್ನಾಡು ಏನಿದೆ ಆ ನಾಡಿನ ಅನ್ನೋ ಹೆಸರನ್ನ ಹೋಗಿಸಿ ಫಲವತ್ತಾದ ಭೂಮಿ ಬಸರಾಳು ಅನ್ನೋದನ್ನ ನನ್ನ ಕಾಲದಲ್ಲಿ ಮಾಡಿಕೊಡುವಂತ ಕಮಿಟ್ಮೆಂಟ್ ನನಗಿದೆ. ನಾನು ಮಾಡಿಕೊಟ್ಟೆ ಕೊಡ್ತೀನಿ. ಇನ್ನ ಬೆನ್ನಟ್ಟಿಯಲ್ಲಿ 2 ಎಕರೆ ಜಾಗ ಇದೆ. ಅಲ್ಲೂ ಆ ಭಾಗದ ಬಡವರಿಗೆ ಸೈಟನ್ನ ಕೊಡೋ ಅಲ್ಲಿ 60 ಎಕರೆ ಇದೆ. ಅದು ಇದೇ ತರ 10 ಗುಂಟೆ ಇರೋ 20 ಎಕರೆ ಇದೆ. ಇವೆಲ್ಲ ನನ್ನ ಮೇಲೆ ಬಹಳ ಕಣ್ಣಿರುತ್ತೆ. ಯಾರು 2 ಎಕರೆ ಮಾಡ್ಕೊಂಡು 10 ಎಕರೆ ಕೂತಿರ್ತಾನೆ, ಅವೆಲ್ಲ ನೀವೆಲ್ಲ ನನ್ನ ಬೆಂಬಲಕ್ಕೆ ನಿಲ್ಬೇಕು. ಬಡವ್ರ ಪರ ಇರ್ಬೇಕಾದ್ರೆ ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅವರೆಲ್ಲ ನಮ್ಮ ಮೇಲೆ ದಾಳಿಗೆ ಇದಕ್ಕೆ ರೆಡಿ ಇರ್ತಾರೆ. ನೀವೆಲ್ಲ ಬಡವರ ಆಶೀರ್ವಾದ ನನ್ನ ಮೇಲೆ ಇದ್ರೆ ಅವನ್ನೆಲ್ಲ ಎದುರಿಸೋ ಶಕ್ತಿ ದೇವ್ರು ನನಗೆ ಕೊಟ್ಟಿರ್ತಾನೆ. ಮಾಡ್ತೀವಿ, ಅದೆಲ್ಲ ನನಗೇನು ಭಯ ಇಲ್ಲ. ಸರ್ಕಾರಿ ಜಾಗ ಉಳಿಸಿ ನಿಮಗೆ ಅನುಕೂಲ ಆಗುವಂತ ಕೆಲಸವನ್ನ, ಅದೇ ನಾನೇನು ಸೈಟ್ ಮಾಡಲ್ಲ, ನಾನೇನು ಉಳಲ್ಲ, ಇಲ್ಲ ಯಾರಿಗೋ ನನ್ನ ಫ್ಯಾಮಿಲಿ ಹೆಸರಿಗೆ ನಾನೇನು ಬರ್ಸ್ಕೊಳ್ಳಲ್ಲ. ಇದೆಲ್ಲ ಬಡವರಿಗೆ ವಿನಿಯೋಗ ಕೆಲಸ. ಕಮದಳ್ಳಿಲೂ ನೋಡಿದ್ದೀನಿ ನಾನು, ಅದನ್ನು ಮಾಡ್ತೀನಿ. ಎಲ್ಲ ಅದು ಇನ್ನೂ ಆಗಿಲ್ಲ, ಮಾಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ, ಸರ್ಕಾರದ ಮೇಲೆ. ಈ ಬಾರಿಯ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅಲ್ಲೇಗೆರೆಯಲ್ಲಿ ಅವರ ಟೈಮ್ 6ನೇ ತಾರೀಕು ಮುಗೀತದೆ. ಅವರ ಇಲ್ಲಿವರೆಗೂ ಅವ್ರು ಏನು ಅವರ ಪಾಪ ಅವ್ರ ಹತ್ರ ಎಷ್ಟು ಅನುದಾನ ಇತ್ತೋ ಅಷ್ಟು ಅನುದಾನದಲ್ಲಿ ಗ್ರಾಮಗಳನ್ನ ಅಭಿವೃದ್ಧಿ ಮಾಡಿದ್ದಾರೆ. ನಿಮ್ಮ ಆಶೀರ್ವಾದ ಅವ್ರಿಗೆ ಸದಾ ಇರಲಿ. ಅವರು ಕೂಡ ಶಕ್ತಿ ಮೀರಿ ನಿಮಗೆ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಏನು ಸರ್ವೇ ಸಾಮಾನ್ಯ ಅಧಿಕಾರದಲ್ಲಿ ಇದ್ದವ್ರಿಗೆ ಬಯಸ್ಕೊಳ್ಳುವಂಥದ್ದು ಅದು ಸರ್ವೇ ಸಾಮಾನ್ಯ. ಅದನ್ನ ನೀವು ನನ್ನ ಮೋರಿ ಆಗಿಲ್ಲ, ಇದು ಪಾಪ ಅವ್ರಿಗೂ ಕೂಡ ಎಷ್ಟು ಫಂಡ್ ಬಂದಿತ್ತೋ ಅಷ್ಟು ಮಾಡಿದ್ದಾರೆ. ನಾನು ಬಂದ ಮೇಲೆ ಸ್ವಲ್ಪ ಹಳ್ಳಿಗಳಿಗೆ ಫಂಡ್ ಜಾಸ್ತಿ ಆಯಿತು. ಈಗ ಕರಿಯಪ್ಪ ಕೇಳಿದ್ರು, ನನ್ನ ವಾರ್ಡ್ಗೆ 50 ಲಕ್ಷ ಬಿಡುಗಡೆ ಮಾಡಿದ್ರಿ, ನಿಮ್ಮ ಕೈ ಮುಗಿತೀನಿ, ಇನ್ನು 50 ಲಕ್ಷ ಬಿಡುಗಡೆ ಮಾಡಿ. ಅದನ್ನ ಆಯ್ತು, ಬರೋವಾರ ಬರ್ತೀನಪ್ಪ, 50 ಲಕ್ಷ ಬಿಡುಗಡೆ ಮಾಡ್ತೀನಿ, ಬರೋವಾರ ಬರ್ತೀನಿ, ಪೂಜೆ ಮಾಡ್ಕೊಡ್ತೀನಿ, ಆ ಕೆಲಸನೂ ಮಾಡು ಅಂತ ಹೇಳ್ದೆ. ಮೊನ್ನೆ ಅಲ್ಲೆಗೆರೆ ದಲಿತ ಕಾಲೋನಿಯವರು 25 ಲಕ್ಷ ಬಿಡುಗಡೆ ಮಾಡಿದ್ರೆ, ಅದನ್ನು ಎಲ್ಲಿ ನಮ್ಮ ಶಿವರಮಣ್ಣ ಆಚೆವರ ಎಲ್ಲಿ 25 ಲಕ್ಷ ಬಿಡುಗಡೆ ಮಾಡಿದ್ದೀನಿ, ಅದನ್ನು ಪೂಜೆ ಮಾಡ್ಕೊಡ್ತೀನಿ. ಬೆಸರು ಕೊಪ್ಪಳಿಗೂ 25 ಲಕ್ಷ ಬಿಡುಗಡೆ ಮಾಡಿದ್ದೀನಿ, ಅದನ್ನು ಬರೋವಾರ ಬಂದು ಪೂಜೆ ಮಾಡ್ಕೊಡ್ತೀನಿ. ನಿಮ್ಮೆಲ್ಲ ಸಮಗ್ರ ಅಭಿವೃದ್ಧಿ ನಮ್ದು ಇದು 2.5 ವರ್ಷಕ್ಕಾಗಿರೋದು, ಇನ್ನೂ 2.5 ವರ್ಷ ಅಭಿ ಪಿಕ್ಚರ್ ಬಾಕಿ ನಂಗೆ ಇನ್ನೂ ಇದೆ. ಇನ್ನಷ್ಟು ಅಭಿವೃದ್ಧಿ ಕೆಲಸಗಳು ಮಾಡೋಣ. ಅಭಿವೃದ್ಧಿಯನ್ನ ಸೈ ಸೇರಿರೋರು ಟೀ ಅಂಗಡಿ ಮುಂದೆ, ಕಾಫಿ ಅಂಗಡಿ ಮುಂದೆ, ಮರಗಳ ಕೆಳಗೆ ಏನ್ ಕತೆ, ಏನ್ ಸ್ಟೋರಿ, ಏನ್ ಸುಳ್ಳು ಹೇಳಿದ್ರು ಕೂಡ ಜನ ನಿಮ್ಮನ್ನ ನಂಬಲ್ಲ. ಅಭಿವೃದ್ಧಿ ಮಾತ್ರ 80 ವರ್ಷದಿಂದ ನೀವು ಮಾಡ್ಬೇಕಾಗಿತ್ತು. ನಿಮ್ಮನ್ನು MLAಗಳನ್ನಾಗಿ ಮಾಡಿದ್ರು, ನಿಮಗೂ ಅಧಿಕಾರ ಕೊಟ್ಟಿದ್ರು, ನಿಮಗೂ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ರು. ನೀವು ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಈಗ ನಾವು ಬಂದ ಮೇಲೆ ಇನ್ನಷ್ಟು ಅಭಿವೃದ್ಧಿ, ಸಂತೆ ಮಾಡೋ ಜಾಗನೂ ಬಿಡ್ಸೋಣ, ಮಾಡುವಂತ ಕೆಲಸವನ್ನ.
ಆಯ್ತು, 80 ವರ್ಷದಿಂದ ಸಂತೆಮಳ ಜಾಗ ಬೇರೆಯವರ ಹೆಸರಲ್ಲಿತ್ತು, ಅದನ್ನ ತೆಗೆದು ಈಗ ಪಂಚಾಯತಿ ಹೆಸರಿಗೆ ಮಾಡಿಕೊಟ್ಟಿದ್ದೀನಿ. ಆ ಜಾಗ ಕಳ್ಕೊಂಡವ್ರು ನಮ್ಮ ಮೇಲೆ ವಿರುದ್ಧ ಇರ್ತಾರೆ, ಜಾಗ ತಗೊಂಡವ್ರು ನೀವು ನಮ್ಮ ಪರ ಇರಬೇಕು, ಅದು ಅರ್ಥ ಮಾಡ್ಕೊಳ್ಳಿ. ಈ ರಸ್ತೆ ಮಾಡಿದಾಗ ನನಗೇನಾಗೈತೆ, ಇನ್ನ ಒಂದು ನನಗೆ ಅರ್ಥ ಆಗಿರೋ ಈ ಮಂಡ್ಯದಲ್ಲಿ ರಾಜಕಾರಣ ಒಂದು ಗೊತ್ತಿದೆ, ಅಸೂಹೆ ಮತ್ತು ಹೊಟ್ಟೆ ಕಿಚ್ಚಲ್ಲಿ ಜನ ಸೋಲ್ತಾ ಇರೋದು. ಇಲ್ಲಿ ಬೇರೆ ಕಡೆ ಎಲ್ಲ 8 ಸರಿ 10 ಸರಿ ಪಂಚಾಯತಿ ಮೆಂಬರ್ನು ಗೆಲ್ಲಿಸ್ತಾರೆ, MLA ಗೆಲ್ಲಿಸ್ತಾರೆ. ಇಲ್ಲಿ ಒಂದ್ ಸರಿ 2 ಸರಿಗೆ ದಬಾಕ್ತಾರೆ. ಏನಂದ್ರೆ ಅಸೂಹೆ, ಹೊಟ್ಟೆ ಕಿಚ್ಚು. ಅವನು ಇವ್ರ ಮಗ ಹಿಂಗಾಗ್ಬಿಟ್ನಲ್ಲ ಅಂತ ಹೊಟ್ಟೆ ಕಿಚ್ಚಿ ನೀವು ಊಟ ಹಾಕೋದು, ಇದನ್ನು ಬಿಡಬೇಕು. ಈಗ ಈ ರಸ್ತೆ ಮಾಡ್ಬೇಕಾದ್ರೆ ಯಾರೋ ಇಬ್ಬರದು ಜಾಗನ ನಾವು ಬಿಡಿಸ್ಲೇಬೇಕಾಗ್ತದೆ. ಜಾಗ ಬಿಟ್ಟ ನನ್ನ ಮೇಲೆ ಆರೆ ಹಿಡ್ಕೊಂಡು ನಿಂತಿರ್ತಾನೆ ಎಲೆಕ್ಷನ್ ದಿನ. ಜಾಗದಲ್ಲಿ ನೀವು ಓಡಾಡೋರು, ನೀವೇನೋ ಏನು ರಸ್ತೆ ಚೆನ್ನಾಗಾಯ್ತು ಅಂತ ನೀವು ನನ್ನ ಪರ ಇರಲ್ಲ. ಇದು ಮಂಡ್ಯದಲ್ಲಿ ನಾನು ಅರ್ಥಕೊಂಡಿರುವಂಥ ಮ್ಯಾಥಮೆಟಿಕ್ಸ್. ಈ ರಸ್ತೆ ಚೆನ್ನಾಗಾದ್ರೆ, ಈಗ ಹಳ್ಳ ಬಿದ್ದ ರಸ್ತೆಯಲ್ಲಿ ನೀವು ಓಡಾಡ್ಬೇಕಾದ್ರೆ ಎಕ್ಸಾಂಪಲ್ ದಿನಕ್ಕೆ 100 ರೂಪಾಯಿ ಪೆಟ್ರೋಲ್ ಖಾಲಿ ಆದ್ರೆ ತಿಂಗಳಿಗೆ 3,000 ಖರ್ಚಾಗುತ್ತೆ. ಈ ರಸ್ತೆ ಆದ್ಮೇಲೆ ಚೆನ್ನಾಗಿ ಹೋದ್ರೆ 50 ರೂಪಾಯಿ ಖರ್ಚಾಗುತ್ತೆ. ಅಂದ್ರೆ 1,500 ನಿಮ್ಗೆ ಉಳೀತು. ಅದು ರವಿಕುಮಾರಿಂದ ತಾನೇ ಉಳಿದಿದ್ದು. ಇದನ್ನ ಅರ್ಥ ಮಾಡ್ಕೋಬೇಕು ಜನ. ರಸ್ತೆ ಮಾಡೋದು ನಿಮಗೋಸ್ಕರ, ಸ್ಮಶಾನಗಳು ಮಾಡೋದು ಜನಗಳಿಗೋಸ್ಕರ, ಆಶ್ರಯ ಮನೆಗಳು ಮಾಡೋದು ನಿಮಗೋಸ್ಕರ, ಯಾರನ್ನೋ ಎದುರಾಕೊಳ್ಳೋದು ನಿಮಗೋಸ್ಕರ. ಈಗ ಅಲ್ಲೇಗೆರೆ ರಸ್ತೆ ಮಾಡ್ಬೇಕಾದ್ರೆ ನಾನು ಯಾರನ್ನೋ ಇಬ್ಬರನ್ನ ಎದುರಾಕೊಳ್ಳೇಬೇಕಲ್ಲ. ಎದುರಾಕೊಂಡು ನನ್ನ ಮೇಲೆ ವಿರುದ್ಧ ಮಚ್ಚಿಡ್ಕೊಂಡು ನಿಂತಿರ್ತಾನೆ. ರಸ್ತೆ ಮಾಡಿದ್ರೆ ನೀವು ಓಡಾಡೋದು, ಏನೋ ಮಾಡ್ದ ಬಿಡು, ಅವ್ನಿಗೇನು MLA ಮಾಡಿದ್ವಿ, ಮಾಡಿದ ನಮ್ಮ ತೀಟಿಗೆ ಮಾಡ್ದೆ, ಯಾರಿಗೆ ಮಾಡ್ದ ಅಂತ ಅನ್ಕೋತೀರಿ. ಆದ್ರೆ ಯಾಕೆ 15 ವರ್ಷ ಆದಾಗಿಂದ ರಸ್ತೆ ಆಗಿರ್ಲಿಲ್ಲ? ಯಾಕೆ ನಿಮ್ಮ ಅಲ್ಲೆಗೆರೆ ಇದು ಏನು ತಂದೈಕನ್ ದೊಡ್ಡಿ 100 ವರ್ಷ, 100 ವರ್ಷ ಎಷ್ಟು 100 ವರ್ಷ ಆಗಿತ್ತು ತಂದಕಂಡದ್ದು ರಸ್ತೆ ಆಗಿ. ಆ ರಸ್ತೆ ಮಾಡಿ ನೋಡಕ್ ಹೋಗಿದ್ದು ಯಾರೋ ಅಮ್ಮ ಈ ಮೋರಿ ಮಾಡ್ತಾ ಇಲ್ಲ ಅಂತಾರೆ. ಅಲ್ಲಮ್ಮ 100 ವರ್ಷದಿಂದ ರಸ್ತೆ ಮಾಡಿದ್ರೆ ಅವತ್ತು ಕೇಳಲ್ಲಮ್ಮ ಅಂದ್ರೆ ಹಿಂಗೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. 100 ವರ್ಷ ಆದ್ಮೇಲೆ ರಸ್ತೆ ಆಗಿದೆ ಅಂದ್ರೆ ನಾನೇ ಓಡಾಡೋದು, ನನ್ನ ಮಕ್ಕಳೇ ಓಡಾಡೋದು, ಇದನ್ನ ರವಿಕುಮಾರ್ ಮಾಡಿಕೊಟ್ಟಿರೋದು. ಅವ್ನಿಗೆ ಆಶೀರ್ವಾದ ಮಾಡ್ಬೇಕು ಅನ್ನೋ ಭಾವನೆ ನಿಮ್ಮಲ್ಲಿ ಇರಬೇಕು ಅಂತ ಹೇಳಿ ಸುದೀರ್ಘವಾಗಿ ಮಾತಾಡಿದೀನಿ. ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿದೆ. ಪಂಚಾಯಿತಿಯವರು ಈ ಇವತ್ತಿನ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನಮ್ಮ ಮುಖಂಡರು, ನಮ್ಮ ಪಂಚಾಯತಿ ಸದಸ್ಯರು ಎಲ್ಲ ಮಾಡಿದರೆ. ನಮ್ಮ ಶಂಕರಲಿಂಗಣ್ಣ ಬಹಳ ಅಚ್ಚುಕಟ್ಟಾಗಿ ಸ್ವಾಗತವನ್ನ ನಿರೂಪಣೆಯನ್ನ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಬಡವರ ಪರ ನಮ್ಮ ಸರ್ಕಾರ, ನಾನು ಇರ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.